ಇದು ಮಾನವ ಹೃದಯ. ಇದು ನಮ್ಮ ಮುಷ್ಟಿಯಷ್ಟೇ ಗಾತ್ರ ಇರುವ, ಆದರೆ ನಿರ್ಣಾಯಕ ಪಾತ್ರ ವಹಿಸುವಂತಹ ಸ್ನಾಯು. ಇದು ನಮ್ಮ ದೇಹದಾದ್ಯಂತ ರಕ್ತ ಪರಿಚಲನೆ ಮಾಡುವ ಪಂಪ್ನಂತೆ ಕಾರ್ಯನಿರ್ವಹಿಸುತ್ತದೆ. ಹೃದಯವು ಇದನ್ನ ಪ್ರತಿದಿನ, ದಿನವಿಡೀ ವರ್ಷಗಳ ಕಾಲ ಮಾಡುತ್ತೆ. ಇದು ವಾರ್ಷಿಕವಾಗಿ ಮೂವತ್ತ ಐದು ಮಿಲಿಯನ್ ಬಾರಿ ಬಡಿಯುತ್ತದೆ ಮತ್ತು ಪ್ರತಿದಿನ ಏಳು ಸಾವಿರದ ಐನೂರು ಲೀಟರ್ಗಳಿಗಿಂತಲೂ ಹೆಚ್ಚು ರಕ್ತವನ್ನು ಪಂಪ್ ಮಾಡುತ್ತದೆ. ಆದರೆ ಕೆಲವೊಮ್ಮೆ ಅದು ಅನಾರೋಗ್ಯಕ್ಕೆ ಒಳಗಾಗುತ್ತದೆ. ಪ್ರತಿ ವರ್ಷ ಪ್ರಪಂಚದಾದ್ಯಂತ ಇಪ್ಪತ್ಮೂರು ಮಿಲಿಯನ್ಗಿಂತಲೂ ಹೆಚ್ಚು ಜನರು ಹೃದಯ ವೈಫಲ್ಯದಿಂದ ಬಳಲುತ್ತಿದ್ದಾರೆ. ಇಪ್ಪತ್ಮೂರು ಮಿಲಿಯನ್ ಜನರಲ್ಲಿ ಕೇವಲ ಆರು ಸಾವಿರ ಜನರು ಮಾತ್ರ ಸಮಯಕ್ಕೆ ಸರಿಯಾಗಿ ದಾನಿ ಹೃದಯ ಅಂದರೆ ಡೋನರ್ ಹಾರ್ಟ್ ಅನ್ನ ಪಡೆಯುತ್ತಾರೆ. ಆದರೆ ಈಗ ಅಂಥವರಿಗೊಂದು ಹೊಸ ಆಶಾಕಿರಣ ಮೂಡಿದೆ. ಅದೇನಪ್ಪಾ ಅಂತ ಕೇಳ್ತೀರಾ? ಅದುವೇ ಕೃತಕ ಹೃದಯ. ಇದೀಗ ಒಂದು ಇತಿಹಾಸ ಸೃಷ್ಟಿಯಾಗಿದೆ. ಹೃದಯ ವೈಫಲ್ಯದಿಂದ ಬಳಲ್ತಾ ಇದ್ದ ವ್ಯಕ್ತಿಯೊಬ್ಬರು ಕೃತಕ ಟೈಟಾನಿಯಂ ಹೃದಯದೊಂದಿಗೆ ನೂರು ದಿನಗಳ ಕಾಲ ಬದುಕಿದ್ದಾರೆ. ಈ ತಂತ್ರಜ್ಞಾನದೊಂದಿಗೆ ಬದುಕುಳಿದು ಆಸ್ಪತ್ರೆಯಿಂದ ಹೊರನಡೆದ ವ್ಯಕ್ತಿಯ ಇಲ್ಲಿಯವರೆಗಿನ ಅತ್ಯಂತ ದೀರ್ಘ ಅವಧಿ ಇದು. ಜಗತ್ತಿನಲ್ಲೇ ಮೊದಲ ಸಾಧನೆ. ಹಾಗಾದ್ರೆ ಕೃತಕ ಹೃದಯ ಅಂದ್ರೆ ಏನು? ಇದನ್ನು ಚರ್ಚಿಸುವ ಮೊದಲು ಮೂಲಭೂತವಾದ ಕೆಲವು ವಿಷಯಗಳನ್ನ ನೋಡೋಣ. ಕೃತಕ ಅಂಗಗಳು ಅಂದ್ರೆ ಯಾವುವು? ಇವು ಪ್ಲಾಸ್ಟಿಕ್ಗಳು, ಲೋಹಗಳು ಮತ್ತು ಪ್ರಯೋಗಾಲಯದಲ್ಲಿ ಬೆಳೆಸಿದ ಜೀವಕೋಶಗಳಿಂದ ಮಾಡಬಹುದಾದ ಮಾನವ ನಿರ್ಮಿತ ಸಾಧನಗಳಾಗಿವೆ. ನೈಸರ್ಗಿಕ ಅಂಗವನ್ನು ಬದಲಾಯಿಸಲು ಮತ್ತು ದೇಹದ ಒಂದು ಅಥವಾ ಹಲವು ನೈಸರ್ಗಿಕ ಕಾರ್ಯಗಳನ್ನು ಪುನಃಸ್ಥಾಪಿಸಲು ಈ ಅಂಗಗಳನ್ನು ಮಾನವ ದೇಹಕ್ಕೆ ಅಳವಡಿಸಬಹುದು ಅಥವಾ ಸಂಯೋಜಿಸಬಹುದು. ಇಲ್ಲಿಯವರೆಗೆ ಕೃತಕ ರೆಟಿನಾ, ಕೃತಕ ಅನ್ನನಾಳ ಮತ್ತು ಕೃತಕ ಹೃದಯ ಸೇರಿದಂತೆ ಅಂತಹ ಕೆಲವೇ ಕೆಲವು ಸಾಧನಗಳು ಮಾತ್ರ ಅಭಿವೃದ್ಧಿಯಲ್ಲಿವೆ. ಇತಿಹಾಸ ಪುಸ್ತಕಗಳಲ್ಲಿ ದಾಖಲಾಗಿರುವ ಕೃತಕ ಹೃದಯವನ್ನು ಆಸ್ಟ್ರೇಲಿಯಾದ ಜೈವಿಕ ಎಂಜಿನಿಯರ್ ಡೇನಿಯಲ್ ಟಿಮ್ಸ್ ಕಂಡುಹಿಡಿದಿದ್ದಾರೆ. ಟಿಮ್ಸ್ ಅವರಿಗೆ ವೈಜ್ಞಾನಿಕ ಸಾಧನೆ ವೈಯಕ್ತಿಕ ವಿಚಾರವೂ ಆಗಿದೆ. ಅವರು ತಮ್ಮ ತಂದೆ ಹೃದ್ರೋಗದಿಂದ ಮರಣ ಹೊಂದಿದ ನಂತರ ಈ ಸಾಧನವನ್ನು ಕಂಡುಹಿಡಿದರು ಮತ್ತು ಈಗ ಅವರ ಸಂಶೋಧನೆಯು ಕಾರ್ಯರೂಪಕ್ಕೆ ಬಂದಿದೆ. ಟೋಟಲ್ ಆರ್ಟಿಫಿಷಿಯಲ್ ಹಾರ್ಟ್ ವಿಶ್ವದ ಮೊದಲ ಇಂಪ್ಲಾಂಟ್ ಮಾಡಬಹುದಾದ ರೋಟರಿ ರಕ್ತ ಪಂಪ್ ಆಗಿದೆ. ಇದನ್ನು ಟೈಟಾನಿಯಂನಿಂದ ನಿರ್ಮಿಸಲಾಗಿದೆ. ಆದ್ದರಿಂದ ಇದು ಸವೆದು ಹರಿದು ಹೋಗುವ ಸಾಧ್ಯತೆ ಇಲ್ಲ. ಇದು ರೋಟರ್ ಅನ್ನೋ ಒಂದೇ ಒಂದು ಚಲಿಸುವ ಭಾಗವನ್ನ ಹೊಂದಿದೆ. ಇದನ್ನು ಅಯಸ್ಕಾಂತಗಳನ್ನು ಬಳಸಿ ಒಂದೇ ಸ್ಥಳದಲ್ಲಿ ಹಿಡಿದಿಟ್ಟುಕೊಳ್ಳುವಂತೆ ಮಾಡಲಾಗಿದೆ. ಈ ಕೃತಕ ಹೃದಯದಲ್ಲಿ ಯಾವುದೇ ಕವಾಟಗಳಿಲ್ಲ. ಆದರೆ ಇದು ದೇಹ ಮತ್ತು ಶ್ವಾಸಕೋಶಗಳಿಗೆ ರಕ್ತವನ್ನು ಪಂಪ್ ಮಾಡಬಹುದು ಮತ್ತು ಆ ಮೂಲಕ ನೈಸರ್ಗಿಕ ಹೃದಯದ ಕಾರ್ಯವನ್ನು ನಿರ್ವಹಿಸಬಲ್ಲದು. ಇಂಪ್ಲಾಂಟ್ ಇನ್ನೂ ಅದರ ಕ್ಲಿನಿಕಲ್ ಅಧ್ಯಯನದ ಆರಂಭಿಕ ಹಂತಗಳಲ್ಲಿದೆ. ಆದರೆ ಇದು ಈಗಾಗಲೇ ನಿರ್ಣಾಯಕ ಅಂತರವನ್ನು ತುಂಬುವಲ್ಲಿ ಯಶಸ್ವಿಯಾಗಿದೆ. ದಾನಿ ಹೃದಯವನ್ನು ಪಡೆಯುವವರೆಗೆ ಇದು ರೋಗಿಯನ್ನ ಜೀವಂತವಾಗಿ ಇರಿಸುತ್ತದೆ. ಹೃದಯವನ್ನು ಪಡೆದ ಆಸ್ಟ್ರೇಲಿಯಾದ ರೋಗಿಯ ವಿಷಯದಲ್ಲೂ ಕೂಡ ಹೀಗೆಯೇ ಆಗಿದೆ.
ಸಿಡ್ನಿಯಲ್ಲಿ ಆರು ಗಂಟೆಗಳ ಶಸ್ತ್ರಚಿಕಿತ್ಸೆಯ ಬಳಿಕ ಅವರು ಕಳೆದ ನವೆಂಬರ್ನಲ್ಲಿ ಈ ಕೃತಕ ಸಾಧನವನ್ನ ಪಡೆದರು. ಫೆಬ್ರವರಿಯಲ್ಲಿ ಅವರನ್ನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಯಿತು. ಆಮೇಲೆ ಈ ತಿಂಗಳ ಆರಂಭದಲ್ಲಿ ಅವರು ದಾನಿ ಹೃದಯವನ್ನು ಪಡೆಯುವವರೆಗೂ ಕೃತಕ ಹೃದಯವು ಅವರನ್ನ ಜೀವಂತವಾಗಿರಿಸಿತ್ತು. ಇದು ನಿಜಕ್ಕೂ ವೈದ್ಯಕೀಯ ಮೈಲಿಗಲ್ಲು. ಆದರೆ ವೈದ್ಯರು ಇದನ್ನು ಇನ್ನೂ ಒಂದು ಹೆಜ್ಜೆ ಮುಂದೆ ಕೊಂಡೊಯ್ಯಲು ಬಯಸ್ತಾರೆ. ಅಂದ್ರೆ ದಾನಿ ಹೃದಯದ ಕಸಿ ಅಗತ್ಯ ಇರುವ ರೋಗಿಗಳಿಗೆ ಕೃತಕ ಹೃದಯಗಳೇ ಪರ್ಯಾಯವಾಗುವಂತಾಗಬೇಕು ಅನ್ನೋದು ವಿಜ್ಞಾನಿಗಳ ಬಯಕೆ. ಅಂತೂ ಇದು ನೂರು ದಿನಗಳವರೆಗೆ ಕಾರ್ಯನಿರ್ವಹಿಸಬಹುದು ಅಂತ ಸಾಬೀತಾಗಿದೆ. ಅಂದಹಾಗೆ ದಾನಿ ಹೃದಯವು ಮೂರು ಸಾವಿರ ದಿನಗಳಿಗಿಂತ ಹೆಚ್ಚು ಅಥವಾ ಹತ್ತು ವರ್ಷಗಳವರೆಗೆ ಬಾಳಿಕೆ ಬರಬಹುದು. ಆದ್ರಿಂದ ಕೃತಕ ಹೃದಯವೂ ಕೂಡ ಅಷ್ಟೇ ಪ್ರಮಾಣದ ಬಾಳಿಕೆ ಬರುವಂತೆ ಮಾಡಲು ಇನ್ನೂ ಒಂದಷ್ಟು ಸಂಶೋಧನೆಗಳು ನಡೆಯಬೇಕಿವೆ. ಆದರೆ ಈ ಇತ್ತೀಚಿನ ಸಾಧನೆಯೊಂದಿಗೆ ಕೃತಕ ಹೃದಯವು ಇನ್ನಷ್ಟು ಮುಂದುವರೆದೀತು ಅನ್ನೋ ಭರವಸೆಯಂತೂ ಮೂಡಿದೆ.